ಅಶ್ವಿನ್ ಮೇಡಮ್ ಬಂದ್ಲೇಬೇಕು, ಯಾಕಂದ್ರೆ ಅವ್ರಿಗೂನ
ಅಲ್ಲ ಈಗ
ಹ್ಮ್ ಆಟ ಆಡ್ತಿದ್ದಾರೆ.
ಮಾತಾಡ್ತಾರೆ. ಅಂದ್ರೆ ಸ್ವಲ್ಪ ಜನಗಳು ಏನಾದ್ರು ಧ್ರುವಂಕರ ಅಂತ ಅನ್ಕೊಂತಾರೆ ಅಷ್ಟಾಗ್ಲಿ, ಅವ್ರು ಕರೆಕ್ಟ್ ಆಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಮಾತಾಡ್ತಾರೆ.
ಹ್ಮ್ ಬನ್ನಿನ ಹಾಕಂತೀರ, ಅದೇ ಅನ್ಕಂತಾರ. ಅವ್ರ ಧ್ರುವಂಕರ ಅವ್ರು ಯಾರು ಧ್ರುವ ಇದಾರೆ, ಅವ್ರಿಗೆ ಬಡವ್ರ ಬಗ್ಗೆ ಅಂತ ಏನ್ ಗೊತ್ತಿಲ್ಲ. ಅವರು ಶ್ರೀಮಂತಲ್ಲಿ ಬಂದ್ರೆ ಶ್ರೀಮಂತ ತರ ಇದಾರೆ, ಬಡತನ ಅಂತ ಏನಂತ ಗೊತ್ತಿಲ್ಲ ಅವ್ರಿಗೆ.
ಬಡತನದ ಮೌಲ್ಯ ಗೊತ್ತಿಲ್ಲ. ಹ್ಮ್ ಹ್ಮ್
ಅವರು ಡಬಲ್ ಗೇಮ್, ಆ ಕಡೆ ಈ ಕಡೆ ಹೇಳೋದು, ಆ ಕಡೆ ಈ ಕಡೆ ಹೇಳೋದು. ಇಲ್ಲಿ ಕಾವ್ಯ, ಅಶ್ವಿನಿ ಮೇಡಮ್ ಅವರು.
ಹಾ
ಅಶ್ವಿನಿ ಮೇಡಮ್ ಚೆನ್ನಾಗಿ ಆಡ್ತೀರಾ? ಸೂಪರ್. ನೀವು ಒಬ್ಬರೇ ಹೇಳಿ.
ಹ್ಮ್ ಅಶ್ವಿನಿ ಮೇಡಮ್ ಚೆನ್ನಾಗ್ ಆಡ್ತಾ ಇದಾರೆ. ಇಲ್ಲಿ ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಅವ್ರು ಇದ್ರೇನೆ ಬಿಗ್ ಬಾಸ್ ಇರೋದು, ಇಲ್ಲಾಂದ್ರೆ ಇಲ್ಲ. ಬಿಗ್ ಬಾಸ್ ಅಣ್ಣ
ಅಲ್ಲ, ಮಾಳು ಚೆನ್ನಾಗಿ ಮಾಡ್ತಿಲ್ವ?
ಓಕೆ, ನಿಮ್ ಪ್ರಕಾರ ಯಾರು ಚೆನ್ನಾಗ್ ಆಡ್ತಾ ಇದಾರೆ, ಯಾರು ಚೆನ್ನಾಗ್ ಆಡ್ತಾ ಇದಾರೆ?
ಚೆನ್ನಾಗ್ ಆಡ್ತಾ ಇದಾರೆ ಅಂದ್ರೆ ಗಿಲ್ಲಿ, ಕಾವ್ಯ, ಅಶ್ವಿನಿ ಮೇಡಮ್ ಅವರು.
ಹಾ
ಅಶ್ವಿನಿ ಮೇಡಮ್ ಚೆನ್ನಾಗಿ ಆಡ್ತೀರಾ? ಸೂಪರ್. ನೀವು ಒಬ್ಬರೇ ಹೇಳಿ.
ಹ್ಮ್ ಅಶ್ವಿನಿ ಮೇಡಮ್ ಚೆನ್ನಾಗ್ ಆಡ್ತಾ ಇದಾರೆ.
ನೀವ್ ಯಾವ ಕಡೆಯವರು?
ನಮ್ ಬಳ್ಳಾರಿ ಮಾಳು ನಮ್ಮ ಉತ್ತರ ಕನ್ನಡ ಅವ್ರಿಗೂ ಫೈನಲಿ ಬರ್ತಾರೆ ಐದ್ ಜನ.
ನಿಮ್ ಮಾಳು ಮತ್ತೆ ಫೈನಲ್ ಬರ್ತಾರೆ.
ಅಲ್ಲ ಈಗ
ಹಾ,
ಹ್ಮ್
ಈಗ ಮಾಳು ನೋಡಿದ್ರೆ ಎಲ್ಲೂ ಕಾಣಿಸ್ತಾನೆ ಇಲ್ಲ, ಸುಮ್ ಸುಮ್ನೆ ಜಗಳ ಮಾಡ್ತಾನೆ, ಮತ್ತೆ ಮಾತಾಡೋದಕ್ಕೆ ಬರ್ತಾ ಇಲ್ಲ ಅವ್ನಿಗೆ ಅಂತ ಹೇಳ್ತಾರೆ.
ಅಂತವನ್ನೇ.
ಹ್ಮ್ ಅವರು ಸೈಲೆಂಟ್ ಆಗಿ ಇರ್ತಾರೆ,
ನೀವೇನ್ ಹೇಳ್ತೀರಿ?
ಹ್ಮ್ ಅಲ್ಲ, ನೀವು ನೋಡ್ರೆ ಉತ್ತರ ಕರ್ನಾಟಕ ಅಲ್ಲ ಅಣ್ಣ, ನೀವು ನೋಡ್ರೆ ಉತ್ತರ ಕರ್ನಾಟಕದವರು.
ಆಡೋ ಟೈಮ್ ಆಡ್ತಾರೆ, ಮೌನಾಗಿ ಇರ್ತಾರೆ.
ಈಗ
ಮಾಳು ಮಾಳು ಕಡೆ ಅಂದ್ರೆ ನೀವು ಕೂಡ ಮಾಳುಗಿಂತ ಹೆಚ್ಚಾಗಿ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾ ಇಲ್ಲ ಯಾಕೆ?
ಹ್ಮ್ ಇಲ್ಲಿ ಯಾಕಂದ್ರೆ ಎಂಟರ್ಟೈನ್ಮೆಂಟ್ ಅವ್ರು ಇದ್ರೇನೆ ಬಿಗ್ ಬಾಸ್ ಇರೋದು, ಇಲ್ಲಾಂದ್ರೆ ಇಲ್ಲ. ಬಿಗ್ ಬಾಸ್ ಮಾತಾಡ್ತಾರೆ, ಅವ್ರು ಮೌನಾಗಿ ಇರ್ತಾರೆ.
ಅಲ್ಲ, ಮಾಳು ಚೆನ್ನಾಗಿ ಮಾಡ್ತಿಲ್ವಾ? ಹಾ,
ಯಾವಾಗ ಆಡ್ಬೇಕು, ಯಾವ ಟೈಮ್ ಆಡ್ಬೇಕು ಆ ಟೈಮ್ ಆಡ್ತಾ ಇರ್ತಾರೆ ಅವರು, ಆಟ ಆಡ್ತಾರೆ.
ಆಟ ಆಡ್ತಾರೆ ಅಷ್ಟೇ, ಅವರು ಆಟ ಆಡಲ್ಲ, ಆಟ ಆಡ್ತಾರೆ. ನಿಮ್ ಪ್ರಕಾರ ಐದ್ ಜನ ಯಾರು ಬಿಗ್ ಬಾಸ್ ಗೆಲ್ಬೇಕು ನಿಮ್ ಪ್ರಕಾರ?
ಫೈನಲಿ ಫೈನಲಿ ಬಂದ್ಬಿಟ್ಟು ಗಿಲ್ಲಿ, ಮ ರಘು, ಮಾಲು, ಮತ್ತೆ ಕಾವ್ಯ ಅವರು, ಅಶ್ವಿನ್ ಮೇಡಮ್ ಅವರು.
ಹಾ, ಒಂದು, ಎರಡು, ಮಾಳು, ಕಾವ್ಯ ಅವರು, ಅಶ್ವಿನಿ ಮೇಡಮ್ ಅವರು ಬರ್ಬೇಕಾ? ಸೂಪರ್.
ಹ್ಮ್ ಅಶ್ವಿನ್ ಮೇಡಮ್
ನೋಡಿ, ಕರ್ನಾಟಕದಲ್ಲಿ ನೀವು ಒಬ್ಬರೇ ಅಶ್ವಿನಿ ಮೇಡಮ್ ಬರ್ಬೇಕು
ಓಕೆ
ಅಶ್ವಿನ್ ಮೇಡಮ್
ಅಂತ.
ಅಲ್ಲ ಈಗ
ಬಂದ್ಲೇಬೇಕು, ಯಾಕಂದ್ರೆ ಅವ್ರಿಗೂನ ಮಾತಾಡ್ತಾರೆ.
ಹ್ಮ್ ಆಟ ಆಡ್ತಿದ್ದಾರೆ.
ಅಂದ್ರೆ ಸ್ವಲ್ಪ ಜನಗಳು ಏನಾದ್ರು ಧ್ರುವಂಕರ ಅಂತ ಅನ್ಕೊಂತಾರೆ ಅಷ್ಟಾಗ್ಲಿ, ಅವ್ರು ಕರೆಕ್ಟಾಗಿ ಮಾತಾಡ್ತಾರೆ.
ಹ್ಮ್ ಹ್ಮ್ ಕರೆಕ್ಟ್ ಮಾತಾಡ್ತಾರೆ.
ಹ್ಮ್
ಮತ್ತೆ ಎಲ್ರು ಕೂಡ ಎಲ್ರು ಕಿರಿಕ್ ಮಾಡ್ತಾರೆ, ಮತ್ತೆ ಅವ್ರ ಜೊತೆಲಿದ್ದವರೆಲ್ಲ ಬಿಟ್ಬಿಟ್ಟು ಹೋಗ್ತಾವ್ರೆಲ್ಲ.
ಜೊತೆ ಅಂದ್ರೆ ಅವ್ರು ಮಾತಾಡೋದು ಆ ತರ ಇದೆ, ಕರೆಕ್ಟಾಗಿ ಮಾತಾಡ್ತಾರೆ. ಜನಗಳು ಏನ್ ಅನ್ಕೊಂತಾರೆ, ಧ್ರುವಂಕರ ಅಂತ ಅನ್ಕೊಂತಾರೆ ಅಷ್ಟೇ. ಅವರು ಕರೆಕ್ಟಾಗಿ ಇದಾರೆ.
ಓಕೆ, ನಿಮ್ಮ ಪ್ರಕಾರ
ಹ್ಮ್
ಹ್ಮ್
ಗಿಲ್ಲಿಯಿಂದ ಅಶ್ವಿನಿ ಗೌಡ ಫೇಮಸ್, ಅಶ್ವಿನಿಯಿಂದ ಗಿಲ್ಲಿ ಫೇಮಸ್?
ಗಿಲ್ಲಿ ಫೇಮಸ್, ಯಾಕಂದ್ರೆ ಅವರು ಮುಂಚೆನೆ ಕಾಮಿಡಿಯನ್ನು ಫುಲ್.
ಅಲ್ಲಲ್ಲ, ಅವರಿಂದ ಇವ್ರು ಫೇಮಸ್, ಇವರಿಂದ ಅವ್ರು ಫೇಮಸ್ ಅಂತ.
ಇವ್ರು ಮುಂಚೆ ಫಿಲಿಂ ಆಕ್ಟರ್ ಬಂದಿದ್ರು ಯಾರು, ಅಶ್ವಿನ್ ಮೇಡಮ್ ಅವರು.
ಅಲ್ಲಣ್ಣ, ಈಗ ನೀವ್ ಹೇಳ್ತಾ ಇದ್ದೀರಿ ಅಶ್ವಿನಿ ಮೇಡಮ್ ಚೆನ್ನಾಗ್ ಆಡ್ತಾವ್ರೆ, ಕರ್ನಾಟಕದಲ್ಲಿ ಎಲ್ಲರೂ ಕೂಡ ಬೈತೀವಿ, ನೀವು ಒಬ್ರೇ ಕರೆಕ್ಟ್ ರಿಯಲ್ ಅನಲೈಸ್ ಮಾಡ್ತೀವಿ ಅನ್ಸುತ್ತೆ.
ಹ್ಮ್
ಅಶ್ವಿನಿ ಅವರು ತುಂಬಾ ಗೇಮ್ ಮಾಡ್ತಾರೆ, ಡಬಲ್ ಗೇಮ್, ಇನ್ನು ಏನೇನು ಹೇಳಿದ್ರು ಜನ ಹೇಳಿದ್ರು.
ಡಬಲ್ ಗೇಮ್ ಅಂತ ಇಲ್ಲ, ಅವ್ರು ಫೇಸ್ ಟು ಫೇಸ್ ಮಾತಾಡ್ತಾರೆ ಅಷ್ಟೇ.
ಹಾ, ಫೇಸ್ ಟು ಫೇಸ್
ಹ್ಮ್ ಏನಾನಾಗ್ಲಿ, ಅದು ಏನಾನಾಗ್ಲಿ, ನಾಮಿನೇಷನ್ ಎಲ್ಲ ಆಗ್ಲಿ, ಏನಾನಾಗ್ಲಿ,
ನಾಮಿನೇಟ್ ಆಗಿ ಹೊರಗಡೆ ಹೊಂಟೋದ್ರು ಸರಿ ರೆಡಿ ಅವ್ರೆ.
ಹ್ಮ್ ರೆಡಿ ಇದಾರೆ ಅವ್ರು.
ಅದಕ್ಕೆ ನಿಮ್ಗೆ ಇಷ್ಟ.
ಜೈಲು ಹೋಗ್ಕೊಂಡು ರೆಡಿ ಅಂತ ಹೇಳಿದ್ದಾರೆ ಅವರು.
ಜೈಲ್ಗೆ ಹಾಕಿದ್ರ ಮೊದ್ಲೇ ಮೊದಲು ವಾರನೇ.
ಹಾಕಿದ್ರು ಇದ ಅದ್ರಲ್ಲ, ಡೈರೆಕ್ಟ್ ಜೈಲ್ ಹೋಗ್ತೀನಿ ಅಂದ್ರೆ ರೆಡಿ ಇದಾರೆ ಅವ್ರು.
ಹಾ ಹಾ
ಏನೋ ಇದ್ರು ಜೈಲ್ ಹೋಗಕ್ ರೆಡಿ.
ಏನಾದ್ರೂ ಅದಕ್ಕೆ ನಿಮ್ಗೆ ಇಷ್ಟ ಆಗುತ್ತೆ.
ಹ್ಮ್ ಎಷ್ಟಾಗುತ್ತೆ ಫೇಸ್.
ಅದಕ್ಕೆ ಈ ತರ ಖಡಕ್ ನಿಮ್ಗೆ ಇಷ್ಟ ಆಗ್ಬಿಟ್ಟದೆ.
ಲೇಡೀಸ್ ಅಲ್ಲಿ ಬಂದ್ಬಿಟ್ಟು ಅವ್ರು ಲೇಡಿ ಟೈಗರ್.
ಲೇಡಿ ಟೈಗರ್, ಆ ಲೇಡಿ ಟೈಗರ್ ನಿಮ್ಗೆ ಇಷ್ಟ ಆಗ್ತದೆ.
ಹ್ಮ್ ಇಷ್ಟ ಆಗ್ತದೆ.
ಅಲ್ಲ ಈಗ ಗಿಲ್ಲಿ
ಈಗ ಎಲ್ರಿಗೂ ಅವ್ರ ಜೊತೆಲಿ ಇದ್ದವ್ರು ಎಲ್ರು ಕೂಡ ಎಷ್ಟೋ ಜನ ಈ ಸರಿ ಇಲ್ಲ, ನಿಮ್ದು ಉಸಿರು ಒಳ್ಳೆ ಆಟ ಆಡ್ತೀರಿ, ಡಬಲ್ ಗೇಮ್ ಮಾಡ್ತೀರಿ, ಎಲ್ಲರೂ ಬಿಟ್ಟು ಹೋಗ್ತಾರೆ.
ಹ್ಮ್
ನೀವು ಮಾತ್ರ ಅವ್ರು ಚೆನ್ನಾಗ್ ಆಡ್ತಿದ್ದಾರೆ, ಅವ್ರು ಗೆಲ್ಬೇಕು.
ಊಸರಲ್ಲಿ ಯಾಕೆ ಅವರು ಊಸರಲ್ಲಿ ಇಲ್ಲ, ಅವರು ಡೈರೆಕ್ಟ್ ಆಗಿ ನಾಮಿನೇಟ್ ಆಗ್ಲಿ ಏನಾಗ್ಲಿ ಫೇಸ್ ಟು ಫೇಸ್ ಹೇಳ್ತಾರಲ್ವಾ.
ಹಾ
ಜನಗಳು ಏನ್ ಅನ್ಕೋತಾರೆ, ಅವ್ರ ಒಳಗಡೆ ಡಬಲ್ ಗೇಮ್ ಮಾತಾಡ್ತಾರೆ, ಆ ಕಡೆ ಈ ಕಡೆ ಹೇಳ್ತಾರೆ ಅಂತ.
ಹೌದು, ಅದನ್ನೇ ನಾವು ಕೇಳ್ತೀವಿ.
ಅವ್ರು ಇಲ್ಲ, ಅವ್ರು ಕರೆಕ್ಟ್ ಆಗಿ ಕರೆಕ್ಟ್ ಆಗಿ ಹೇಳ್ತಾರೆ.
ಹಾ ಮತ್ತೆ ನೀವು ಗಿಲ್ಲಿ ಗೆಲ್ಬೇಕು ಅಂತೀರಾ, ನಿಮ್ ಮೇಡಮ್ ಗಿಲ್ಲಿಗೆ ಜಾಸ್ತಿ ಟಾರ್ಗೆಟ್ ಮಾಡ್ತಿದ್ದಲ್ಲ, ಕಿರಿಕ್ ಕೊಡ್ತಿದಾರಲ್ಲ.
ಅಲ್ಲಪ್ಪ
ಅದು ನಾಮಿನೇಷನ್ ಬರೋ ಟೈಮಲ್ಲಿ ತಪ್ಪದಿಲ್ಲ, ಮಾಡ್ಲೇಬೇಕು. ಯಾರು ಯಾರು ಬಿಗ್ ಬಾಸ್ ಹೇಳುತ್ತೆ ನಾಮಿನೇಷನ್ ಅಂದ್ರೆ ಅವ್ರ ಅವ್ರಿಗೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಕಾಮಿಡಿ ಮಾಡ್ತಾರೆ, ಇವ್ರು ಸೀರಿಯಸ್ ಆಗ್ತಾರೆ.
ನೀವು ಅಶ್ವಿನಿ ಮೇಡಮ್ ಅವ್ರ ಫ್ಯಾನ? ಅವ್ರ ಸಿನಿಮಾ ಸೀರಿಯಲ್ ನೋಡಿ ಫ್ಯಾನ್ ಆಗಿದ್ರೆ ಅಷ್ಟೊಂದು?
ಸಿನಿಮಾ ಸೀರಿಯಲ್ ಎಲ್ಲ ರಾಜಾಹುಲಿ ಸಿನಿಮಾ ಇದೆ ಅಲ್ವಾ, ಅದ್ರಲ್ಲಿ ಅಲ್ಲಿಂದ ಮುಂಚೆನೇ ನೋಡಿದೀನಿ ಅವ್ರನ್ನ.
ಹಾ ಹ್ಮ್ ಹ್ಮ್ ಹಾ, ನೀವು ಅವ್ರ ಫ್ಯಾನ್, ಅದಕ್ಕೆ ನೀವು ಅವ್ರಿಗೆ ತುಂಬಾ ಇಷ್ಟ ಆಗ್ಬಿಟ್ಟಿದೆ.
ಅವ್ರಿಗೆ ಇಷ್ಟ.
ಹಾ ಹ್ಮ್ ಹ್ಮ್
ಮತ್ತೆ ಗಿಲ್ಲಿ ತುಂಬಾ ಇಷ್ಟ ಅಂದ್ರೆ ಗಿಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ.
ಅಲ್ಲ, ಈಗ ಗಿಲ್ಲಿಗೆ ಧ್ರುವಂತ್ ಇದಾನಲ್ಲ, ಧ್ರುವಂತ್ ನಿನ್ ಬಡವ್ರ ಮಗ, ಅದು ಇದು ಬನೀನು ಹಾ ನೂರ್ ಕುರಿ.
ಹಾ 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 ಬನ್ನಿ ಹಾಕಂತೀರ, ಅದೇ ಹಾಕಂತಾರ. ಅವ್ರ ಧ್ರುವಂಕರ ಅವ್ರು ಯಾರು ಧ್ರುವ ಇದಾರೆ, ಅವ್ರಿಗೆ ಬಡವ್ರ ಬಗ್ಗೆ ಅಂತ ಏನ್ ಗೊತ್ತಿಲ್ಲ.
ಧ್ರುವಂತ್
ಅವರು ಶ್ರೀಮಂತಲ್ಲಿ ಬಂದ್ರೆ ಶ್ರೀಮಂತ ತರ ಇದಾರೆ, ಬಡತನ ಅಂತ ಏನಂತ ಗೊತ್ತಿಲ್ಲ ಅವ್ರಿಗೆ.
ಹಾ ಹಾ ಬಡತನದ ಮೌಲ್ಯ ಗೊತ್ತಿಲ್ಲ. ಹ್ಮ್ ಹ್ಮ್
ಅವರು ಡಬಲ್ ಗೇಮ್, ಆ ಕಡೆ ಈ ಕಡೆ ಹೇಳೋದು, ಆ ಕಡೆ ಈ ಕಡೆ ಹೇಳೋದು.
ಹಾ
ರಕ್ಷಿತಾ ಅಂತ ಬಂದ್ಬಿಟ್ಟು ಇದಾರೆ, ಉಡುಪಿ ಉಡುಪಿ ಹುಡುಗಿಯವರು.
ಹಾ ರಕ್ಷಿತ್ ಹುಡುಗಿ. ಹ್ಮ್ ಹ್ಮ್ ಹೌದು,
ಅವ್ರ ಮೇಲೆ ಇದು ಮಾಡೋದು, ಮಾತಾಡೋದು ಹೆಂಗಂದ್ರೆ ಇದೇನು ಎಂತ ಉಂಟಾ ಅಂತ ಉಂಟಾ ಅಂತ ಬಿಟ್ಟು ಮಾತಾಡ್ತಾರೆ.
ಮಾತಾಡೋದು. ಹ್ಮ್ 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 ಹ್ಮ್
ಅದೇನ್ ಚೆನ್ನಾಗಿ ಸರಿ ಅನ್ಸಿಲ್ಲ ಅವ್ರು. ಅವ್ರು ಹೋಗ್ತಾರೆ ಈ ವೀಕಲ್ಲಿ, ನೆಕ್ಸ್ಟ್ ವೀಕಲ್ಲಿ ಹೋಗ್ಬೋದು.
ಯಾರು ರಕ್ಷಿತಾ?
ರಕ್ಷಿತಾ ಅಲ್ಲ, ಇವ್ ಧ್ರುವ ಅವರು, ಧ್ರುವ ಅಂತವ್ರು.
ಧ್ರುವಂತ್. ಯಾಕೆ ಅವರು ಕ್ಯಾರೆಕ್ಟರ್ ಸರಿ ಆಗ್ತಿಲ್ಲ?
ಕ್ಯಾರೆಕ್ಟರ್ ಸರಿ ಇಲ್ಲ, ಡಬಲ್ ಗೇಮ್, ಆ ಕಡೆದು ಈ ಕಡೆ.
ಹ್ಮ್ ಅಂದ್ರೆ ಈ
ಅವ್ರು ಹೆಂಗ್ ಮಾತಾಡೋಂಗ್ ಗೊತ್ತಿಲ್ಲ. ಅವ್ರಿಂದೇನೆ ಮಲ್ಲಮ್ಮರು ಹೋದ್ರು ಹೋದ್ ವಾರ. ಈ ವಾರ
ಅದೇ ಹೆಂಗೋ ಹೆಂಗ್ ಹೋದ್ರು ಅವ್ರು? ಅವ್ರನ್ನ ತಾಯಿ ತಾಯಿ ಅಂತ ಪ್ರೀತಿ ಮಾಡ್ತೀವಿ ಹೋದ್ರು ಅಂತ ಅವ್ರಿಂದ ಅಂತೀವಿ ನೀವು
ಅವರಿಂದೇನೋ ಗೊತ್ತಿಲ್ಲ, ಅವ್ರು ಹೋದ್ರು. ಮತ್ತೆ ಚಂದ್ರಪ್ಪನ ಚಂದ್ರಪ್ರಭಾರ್ ಅವ್ರು ಹೋದ್ರು. ಈ ವೀಕ್ ಹೋಗೋದು ಯಾರು ಹೋಗ್ತಾರೋ ಗೊತ್ತಿಲ್ಲ, ಅವ್ರ ಜೊತೆ ಇರೋರು.
ಇವರಿಂದಾನೆ. ಈಗ ನಿಮ್ ಪ್ರಕಾರ ಅಶ್ವಿನಿ ಮೇಡಮ್ ಬೆಸ್ಟ್, ಇದು ಧ್ರುವಂತ್ ಬೆಸ್ಟ್?
ಅಶ್ವಿನಿ ಮೇಡಮ್ ಬೆಸ್ಟ್ ಅಲ್ವಾ?
ಧ್ರುವಂತ ಸರಿ ಇಲ್ವಾ?
ಧ್ರುವ ಅಂತ ಸರಿ ಇಲ್ಲ ಕಣ್ರಿ ಅವರು.
ಓ, ನೀವು ಅವ್ರ ಪಕ್ಕ ಅಭಿಮಾನಿ. ಸರಿ, ಈಗ ಧ್ರುವಂತು ಈಗ ಕಿರಿಕ್ ಮಾಡ್ದ ಗಿಲ್ಲಿಗೆ ತಪ್ಪು ಅಂತ ಹೇಳಿದ್ರಿ.
ಹ್ಮ್
ರಿಷಾ ಗೌಡ ಅಂತೇಳಿ ಗಿಲ್ಲಿಗೆ ಹೊಡೆದಿದ್ರಲ್ಲ, ದೊಡ್ಡ ಸುದ್ದಿ ಆಗಿತ್ತು, ಅದು ಸರಿನಾ?
ಅದು ತಪ್ಪು.
ಹಾ
ಅದು ಅದು ಬಟ್ಟೆ ಅವನ್ ಹಾಕಿರೋದು,
ಆ ಅಮ್ಮನ್ಗೆ ಏನ್ ಹೇಳ್ತೀರ ಮತ್ತೆ?
ಹಾ ಹ್ಮ್ ಹ್ಮ್
ಬಕೆಟ್ ಕೊಟ್ಟಿಲ್ಲ. ಬಕೆಟ್ ಕೊಟ್ಟಿದ್ದಕ್ಕೋಸ್ಕರ ಮತ್ತೆ ಅವ್ನ್ ಬಟ್ಟೆ ಹಾಕಿದಾನೆ, ಅದಕ್ಕೋಸ್ಕರಕ್ಕೆ ಅದು ಒಂದ್ ಏಟ್ ಹೊಡೆದ್ ತಪ್ಪದು.
ಹಾ ಹಾ
ಬಯಲ್ ಬೈ ಮಾತಾಡ್ಬೇಕು ಕಷ್ಟ ಆಗ್ಲಿ, ಹೊಡಿಯೋದ್ ರೂಲ್ಸ್ ಇದೆ.
ಬಿಗ್ ಬಾಸ್ ಅಲ್ಲಿ ಹೊಡಿಬಾರ್ದು ಅಂತ ರೂಲ್ಸ್ ಇದೆ.
ಆ ಲಾಸ್ಟಿಗೆ ಎಲ್ರು ರೆಡ್ ಕಾರ್ಡು ಯೆಲ್ಲೋ ಕಾರ್ಡ್ ಕೊಟ್ಟಿದ್ರು, ವಾರಂಟಿ ಕಾರ್ಡು.
ಹ್ಮ್ ಹ್ಮ್ ಹಾ, ಪ್ಲೇ ಮಾಡು. ಹ್ಮ್ ಹ್ಮ್ ಹ್ಮ್
ಎಲ್ರು ಯೆಲ್ಲೋ ಕಾರ್ಡ್ ಗಿಲ್ಲಿನೇ ಕೊಟ್ಟಿದ್ದಾನೆ, ಒಂದ್ ಚಾನ್ಸ್ ಚಾನ್ಸ್ ಕೊಡ ಅಂತ ಅಂದ್ಬಿಟ್ಟು ಕೊಟ್ಟಿದ್ದಾರೆ
ಅಂದ್ರೆ ಗಿಲ್ಲಿನೇ ಹೋಗೋದ್ ಬೇಡ, ತೆಗ್ಸೋದ್ ಬೇಡ ಅಂತ ಹೇಳಿದ್ರು.
ಗಿಲ್ಲಿನೇ.
ಆ ಗುಣಗಳೇ ನಿಮ್ಗೆ ಇಷ್ಟ ಆಗ್ತಿರೋದು ಗಿಲ್ಲಿ ನಂಬರ್ ಒನ್.
ಹ್ಮ್, ಗಿಲ್ಲಿ ನಂಬರ್ ಒನ್. ಅದು ಕರೆಕ್ಟ್ ಆಗಿ, ಅದು ಕ್ಯಾರೆಕ್ಟರ್ ಕರೆಕ್ಟ್ ಆಗಿದೆ. ಯಾಕೆ ಇನ್ನೊಂದ್ಸಲ ಚಾನ್ಸ್ ಕೊಟ್ರೆ ಚೆನ್ನಾಗಿ ಏನು ಚೆನ್ನಾಗಿ ಆಡಬಹುದು.
ಹಾ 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 ಅಂತ ಒಂದು ಎಕ್ಸಸ್ ಕೊಟ್ಟಿದ್ರು.
ಹ್ಮ್
ಮತ್ತೆ ಇಲ್ಲಿ ಎಲ್ಲರೂ ಕೂಡ ಈಗ ಈಗ ಗಿಲ್ಲಿ ಎಲ್ಲರೂ ಆಟ ಆಡ್ತಿದಾರೆ.
ಅಲ್ಲ ದೋಸ್ತ,
ಗಿಲ್ಲಿ ಕಾಮಿಡಿ ಮಾಡ್ಕೊಂಡು ಎಲ್ಲರೂ ಕಾಲ್ ಎಳ್ಕೊಂಡು ಆಮೇಲೆ ಹುಡುಗಿರ್ನೆಲ್ಲ ಲವ್ ಮಾಡ್ಕೊಂಡಿದ್ದಾನೆ.
ಹುಲ್ಲು ಲವ್ ಮಾಡ್ತಿಲ್ಲ, ಯಾರು ಮಾಡ್ತಿಲ್ಲ. ಅವ್ನು ಕಾವ್ಯಾಗ್ ಬಿಟ್ಟು ಕಾವು ಕಾವು ಅಷ್ಟೇ, ಅದು ಏನೋ ಎಂಟರ್ಟೈನ್ಮೆಂಟ್ ಅಷ್ಟಾಗ್ಲಿ.
ಕಾವು ಕಾವು ಅಲ್ಲ, ಅಲ್ಲಿ ಹೋಗಿರೋದು ಆಟ ಆಡಿ ಗೆಲ್ಲಕ್ಕೆ. ಲವ್ ಮಾಡು ಸರಿ ನಿಮ್ ಗಿಲ್ಲಿ, ನಿಮ್ ಗಿಲ್ಲಿ
ಯಾರು ಪ್ರೀತಿ ಅಂದ್ರೆ ಪ್ರೇಮ ಇರುತ್ತೆ ಕಂಪಲ್ಸರಿ. ಎಲ್ಲ ಬಿಗ್ ಬಾಸ್ ಅಲ್ಲಿ ತೆಲುಗು ಅಲ್ಲಿ ಹಿಂದಿಯಲ್ಲಿ ಒಬ್ರಿಗೆ ಇದ್ದೇ ಇರ್ತೈತೆ.
ಎಲ್ಲ ಬಿಗ್ ಬಾಸ್ ಅಲ್ಲೂ ಮಾಡ್ತಾರೆ.
ಹಾ, ತೆಲುಗು ಇದು ಕನ್ನಡ ಅಷ್ಟೇ.
ನೀವೆಲ್ಲ ಬಿಗ್ ಬಾಸ್ ನೋಡಿದೀರ ಹಂಗಾದ್ರೆ? ನೋಡ್ತೀರಾ?
ಅಲ್ಲ ಈಗ ದೋಸ್ತ,
ಹಾ, ತೆಲುಗು ಜಾಸ್ತಿ ನೋಡಲ್ಲ. ಕನ್ನಡಕ ನಮ್ ಕರ್ನಾಟಕ ಏನ್ ಕರ್ನಾಟಕ ನೋಡ್ತೀವಿ ಬೇಜಾನ್.
ಓಕೆ. ಅಲ್ಲ ದೋಸ್ತ, ಈಗ ಯಾರು ಮಾಳು ಇದಾನಲ್ಲ, ಮಾಳುಗೆ ನಿಮ್ ಉತ್ತರ ಕರ್ನಾಟಕದ ಮಾಳು ಇದಾನಲ್ಲ, ಅವನ್ಗೆ ಕಾಕ್ರೋಚ್ ಸುಧಿ ಇದ್ದನು ಯಾವಾಗ್ಲೂ ಟಾರ್ಗೆಟ್ ಮಾಡ್ತಾನ, ಏನ್ ಅನ್ಸುತ್ತೆ?
ಹಾ ಹಾ ಟಾರ್ಗೆಟ್. ಹಾ, ಅದು ಚೆನ್ನಾಗ್ ಕಾಣಿಸಲ್ಲ. ಕಾಕ್ರೋಚ್ಗೆ ಏನ್ ಆಟ ಆಡ್ಬೇಕು ಅವ್ರಿಗೆ ಗೊತ್ತಿಲ್ಲ. ಕಾಕ್ರೋಚ್ ಅವ್ರಿಗೆ ಸುಮ್ನೆ ಫಿಲಿಂ ಆಕ್ಟರ್ ಇದಾರೆ ಅಷ್ಟೇ, ಇದ್ರಲ್ಲಿ ಏನಿಲ್ಲ ಅವ್ರು.
ಮತ್ ಮಾಳುಗೆ ಹೇಳತ್ತಾನಲ್ಲ.
ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟಿಂಗ್ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂದ್ರೆ ಏನ್ ಮಾಡೇ ಇಲ್ಲ ಅವ್ರು. ಯೂಸ್ಲೆಸ್.
ಹಾ,
ಅವ್ರಿಗೂ ಏನಿಲ್ಲ, ಅವ್ರು ಹೋಗ್ಬೋದು ಟೂ ವೀಕ್ಸ್ ಅಲ್ಲಿ ತ್ರೀ ವೀಕ್ಸ್ ಅಲ್ಲಿ ಅವ್ರಿಗೂ ಹೋಗ್ಬೋದು ಕಾಕ್ರೋಚ್ ಅವರು.
ಅಲ್ಲ ದೋಸ್ತ, ಈಗ ಮಾಳುಗೆ ಆತರ ನೀನೇ ಸರಿ ಆಡ್ತಾ ಇಲ್ಲ, ನಿನ್ಗೆ ಏನ್ ಆಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಮತ್ತೆ ಡೈಲಿ
ಕಾಕ್ರೋಚ್ ಬೆಸ್ಟ್ ಇಲ್ಲ ಅನ್ಸುತ್ತೆ.
ಅವ್ರು ಆಟ ಆಡ್ತಾರೆ, ಹಂಗ ಆಟ ಆಡ್ಲಿಲ್ಲ ಅಂದ್ರೆ ಕ್ಯಾಪ್ಟನ್ ಹೆಂಗ್ ಆಡ್ತಾರೆ ಅವರು?
ಟಾರ್ಚರ್ ಕೊಡ್ತಾನಲ್ಲ.
ಕ್ಯಾಪ್ಟನ್ ಹೆಂಗ್ ಆಗ್ತಾರೆ?
ಹೌದು.
ಹಾ ಹಾ
ಕ್ಯಾಪ್ಟನ್ ಜನಕ್ಕೋಸ್ಕರ ಹಾಕಿದ್ಕೋಸ್ಕರ ಅವತ್ತು ಓಟು ಕ್ಯಾಪ್ಟನ್ಶಿಪ್ ಬಂದಿದೆ.
ಹಾ
ಅವ್ರಿಗೇನ್ ಗೊತ್ತಿದೆ ಕಣ್ರಿ, ಅವ್ರಿಗೇನ್ ಗೊತ್ತಿಲ್ಲ. ಈಗ ಮಾಲು ಅವ ಜನ ಹಾಕಿದ್ಕೋಸ್ಕರ ಗೆದ್ದಿದ್ದಾನೆ.
ಈಗ ಮಾಳುಗೆ ಧ್ರುವಂತು ಪತ್ರ ಬಿಟ್ಕೊಂಡ್ ಕೊಟ್ಟ, ಅವನ ಮನೆಯಿಂದ ಬಂದಿದ್ದ ಪತ್ರನ ಬಿಟ್ಕೊಂಡ್ ಕೊಟ್ಟ.
ಹ್ಮ್ ಹಾ
ಮಾಳು ಮತ್ತೆ ಯಾರು ಧ್ರುವಂತು ಮತ್ತೆ ಚಂದ್ರಪ್ರಭಾ ಮಾಳುಗ್ ಬಿಟ್ಕೊಂಡ್ ಕೊಟ್ರು.
ಚಂದ್ರಪ್ರಭಾ. ಹಾ
ಆದ್ರೆ ನಿನ್ನೆ ಧ್ರುವಂತನ್ನೇ ಯಾರು ಮಾಳು ತುಂಬಾ ಹಂಗೆ ಹಿಂಗೆ ನೀವು ಸರಿ ಇಲ್ಲ ಕಳಪೆ ಪಳಪೆ ಅಂತ ಏನೇನೋ ಹೇಳ್ತಾ ಇದ್ದ ಮಾಳು. ಏನಂತ?
ಅದು ಕರೆಕ್ಟೇ ಆಗ್ಲಿ ಅಂದ್ರೆ ಅವ್ರು ಏನೋ ಮಾಡಿದಾರಲ್ವಾ, ಯಾರು ಧ್ರುವ ಅಂತಾರು. ಹೌದು, ಏನು ಹೆಂಗಂದ್ರಂಗ್ ಮಾತಾಡೋದು, ಧ್ರುವಂಕರ ಮಾತಾಡೋದು ಕರೆಕ್ಟಾಗಿ ಮಾತಾಡಲ್ಲ ಅವರು.
ಅದೇ ಓಕೆ.
ಹ್ಮ್
ಈಗ ನಿನ್ ಪ್ರಕಾರ ಗಿಲ್ಲಿ ಬಿಟ್ಟು ಇನ್ ಐದ್ ಜನ ನೀನ್ ಹೇಳೋದಾದ್ರೆ ಐದ್ ಜನ ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಬರ್ಬೋದು?
ಹ್ಮ್ ಗಿಲ್ಲಿ ಬಿಟ್ಟು ಗಿಲ್ಲಿ ಬಿಟ್ಟು ಬಂದ್ಬಿಟ್ಟು ರಕ್ಷಿತಾ ಉಡುಪಿಯವರು,
ಹ್ಮ್ ಒಂದು, ಎರಡು, ಒಂದು,
ಹಾ
ಮತ್ತೆ ರಘು,
ಹಾ
ಎರಡು, ನಿಮ್ಮ ಮೇಡಮ್ ಮೂರು, ಹಾ
ಆ ಯಾರು ಅಶ್ವಿನ್ ಮೇಡಮು ಚಾನ್ಸಸ್ ಇದೆ. ಆ, ಇನ್ನು ಬಂದ್ಬಿಟ್ಟು ರಘು ಹೇಳಿದ್ದೀನಲ್ಲ, ರಘು, ರಕ್ಷಿತಾ, ಅಶ್ವಿನಿ, ಮಾಳು. ಹಾ ಮಾಳು ಕಂಪಲ್ಸರಿ ಬಂದೇ ಬರ್ತಾನೆ.
ಮಾಡು ಸೂಪರ್. ಹ್ಮ್ ಹ್ಮ್
ರನ್ನರ್ ಅವ್ರು ಬರ್ತಾರೆ, ಗಿಲ್ಲಿ ಅವ್ರಿಬ್ರಲ್ಲೇ ರನ್ನರ್ ಇಲ್ಲ ಅಂದ್ರೆ ಅವ್ರಿಬ್ರಲ್ಲೇ ಅವರೇ ಬರೋದು.
ಬರೋದು.
ಏನು ಯಾರ ಧನುಷ್, ಧನುಷ್ ಬರ್ಬೋದು.
ಹ್ಮ್ ಈಗ ಲಾಸ್ಟ್ ಅಲ್ಲಿ ಒಂದು ಕ್ವಶನ್ ಬ್ರದರ್ ನಿಮ್ಗೆ.
ಹ್ಮ್
ಹಾ ಬ್ರದರ್, ಈಗ ನಾನು ಹೇಳ್ತೀನಿ, ಇಬ್ಬಿಬ್ರು ಹೆಸರು ಹೇಳ್ತೀನಿ, ನಿಮ್ಗೆ ಯಾರು ಇಷ್ಟ ಯಾರು ಇಷ್ಟ ಇಲ್ಲ ಅಂತ ಹೇಳ್ಬಿಡುದು, ಬೇಕಾಗಿಲ್ಲ ಅಂತ ಹೇಳಿ ಅಷ್ಟೇ.
ಹ್ಮ್
ಗಿಲ್ಲಿ ಅಶ್ವಿನಿ ಮೇಡಮ್,
ಗಿಲ್ಲಿ ಗಿಲ್ಲಿ ಅವ್ರಿದ್ರೆ ಅವ್ರ ಎಂಟರ್ಟೈನ್ಮೆಂಟ್ ಚೆನ್ನಾಗಿ ಮಾಡ್ತಾರೆ. ಗಿಲ್ಲಿ ಗಿಲ್ಲಿನೇ.
ಗಿಲ್ಲಿ ರಕ್ಷಿತಾ, ಗಿಲ್ಲಿ ರಘು,
ರಘು ಅವರು ಅವರಾಗ ಅನುಭವ ಗೊತ್ತಿದೆ.
ಗಿಲ್ಲಿ ಮಾಳು,
ಮಾಳು ನಮ್ ಕರ್ನಾಟಕ ಉತ್ತರ ಕನ್ನಡ ಅವ್ರನ್ನ ಗೆಲ್ಬೇಕಂತ ನಮ್ಗೆ ಆಸೆ ಇದೆ.
ಗಿಲ್ಲಿ ರಕ್ಷಿತಾ,
ಗಿಲ್ಲಿ
ಗಿಲ್ಲಿ ರಾಶಿಕಾ.
ಗಿಲ್ಲಿ ರಾಸಿಕ ಏನಿಲ್ಲ, ರಾಸಿಕ ಇದೇ ಮಂತಲ್ಲಿ ಹೋಗ್ಬೋದು ಅನ್ಕೊಂಡಿ ಮೋಸ್ಟ್ಲಿ.
ಯಾಕೆ ಚೆನ್ನಾಗಿದ್ದಲ್ಲ ಹುಡುಗಿ ನೋಡಕ್ಕೆ ಸಖತ್ತಾಗಿದೆ.
ಏ ಸಖತ್ತಾಗ ಏನ್ ಅವ್ರು ಬರೀ ಅಡ್ಸ್ತಾರೆ ಕೂಗ್ತಾರೆ ಅಷ್ಟೇ ಆಗ್ಲಿ, ಏನ್ ಗೊತ್ತಿಲ್ಲ ಅವ್ರು ಹೆಂಗ್ ಮಾತಾಡ್ಬೇಕು ಏನಂತ ರಾಸಿಕವ್ರಿಗೆ.
ಹ್ಮ್ ಹ್ಮ್ ಅಲ್ಲ, ಅಷ್ಟೊಂದು ಸುಂದರವಾದ ಹುಡುಗಿ ಕಳಿಸ್ಬಿಟ್ರೆ ನೋಡೋರು ಬೇಜಾರಾಗುತ್ತೆ. ನೀವ್ ಹಿಂಗೆ ಕಾವ್ಯ ಕಾವ್ಯನ ಇವ್ರು ನೋಡ್ಕೊತಾನೆ ನಮ್ ಗಿಲ್ಲಿ, ಬೇರೆ ಜನಗಳಿಗೆ ಬೇರೆ ಬೇಡವಾಗ ಸುಂದರವಾದ ಹುಡುಗಿ ರಾಶಿಕಾ.
ಯಾರ ಬಿಡು, ಕಾವ್ಯ ಇದಲ್ಲ ಇನ್ನೊಂದ್ ಗಿಲ್ಲಿಗೆ ಇನ್ನೊಂದ್ ತಗೊಂಡ್ ಏನ್ ಮಾಡ್ತೀರಾ? ಹಾ ಸೂರ ರಾಸಿಕಾ ಏ ಸೂರಜು ಇಲ್ಲ ಇಲ್ಲ,
ಹ್ಮ್ ಈಗ ಗಿಲ್ಲಿ ಸೂರಜ್,
ಗಿಲ್ಲಿನೇ
ಗಿಲ್ಲಿ ರಾಶಿಕಾ,
ಗಿಲ್ಲಿನೇ.
ಗಿಲ್ಲಿ ಚಂದ್ರಪ್ರಭಾ,
ಚಂದ್ರಬಾಬು ಹೊಂಟೋದ್ರೆ ಇನ್ನೇನೈತಲ್ಲಿ ಗಿಲ್ಲಿ.
ಗಿಲ್ಲಿ ಸ್ಪಂದನ,
ಸ್ಪಂದನ ಅಲ್ಲ, ಗಿಲ್ಲಿನೇ.
ಗಿಲ್ಲಿ ಅಶ್ವಿನಿ.
ಗಿಲ್ಲಿಯವರು ಗಿಲ್ಲಿ ಗಿಲ್ಲಿಗೆ.
ಗಿಲ್ಲಿ ಎಷ್ಟೇ ಹೊತ್ತಾದ್ರೂ ಬರೀ ಗಿಲ್ಲಿಗೆ ಬರ್ತೀರಿ ನಿಮ್ ಮೇಡಮ್ ಬಿಟ್ಟೆ ಬಿಟ್ಟೆ. ಗಿಲ್ಲಿ ಮತ್ತೆ ಯಾರು ಅಭಿ,
ಅಭಿಷೇಕ ಗಿಲ್ಲಿನೇ.
ಹ
ಅಭಿಷೇಕ್ ಇನ್ನೋರ್ ನಾಮಿನೇಷನ್ ಬಂದಿಲ್ಲ ಅವ್ರು, ಯಾಕಂತ ಗೊತ್ತಾಗ್ತಿಲ್ಲ ಅವ್ರು.
ಗಿಲ್ಲಿ ಧನುಷ್, ಗಿಲ್ಲಿ ಸುದೀಪ್,
ಗಿಲ್ಲಿನೇ.
Sudeep sir.
ಹಾ,
Cockroach. ಹಾ,
ಕಾಕಿ ಸುಧಾ ಏನಂತಾರೆ
ಸುದೀಪ್ ಸರ್, ಗಿಲ್ಲಿ ಸುದೀಪ್ ಸರ್, ಯಾರು ಹೋಗ್ಬೇಕು? ಯಾರು ಬೇಕು, ಯಾರು ಬೇಡ?
ಗಿಲ್ಲಿನೇ ಎಂಟರ್ಟೈನ್ಮೆಂಟ್.
ಗಿಲ್ಲಿ.
ಗಿಲ್ಲಿ ಇದ್ರೆ ಗಿಲ್ಲಿನೇ ಆಟ.
ಸುದೀಪ್ ಅಲ್ಲ, ಸುದೀಪ್ ಇದ್ರೆ ತಾನೇ ಆಂಕರಿಂಗ್ ನಡೆಸೋದು.
ಅವರು ಇಡ್ತಾರೆ, ವರ್ಷ ವರ್ಷ ಬಂದೇ ಬರ್ತಾರೆ. ಅವ್ರ ಚಾನ್ಸ್ ಅಂದ್ಬಿಟ್ಟು ಇದ್ರಲ್ಲಿ ಇವ್ರ ಚಾನ್ಸ್ ಕೊಡ್ಬೇಕಲ್ವಾ?
ಈಗ ನೀವು ಒಂಥರ ಡಿಫ್ರೆಂಟ್ ತರ ಮಾತಾಡ್ತಾರೆ.
ಹಾ
ಈಗ Gilli ಮತ್ತೆ ಸುದೀಪ್ ಸರ್ ಅಂದ್ರೆ ನಿಮ್ಗೆ ಗಿಲ್ಲಿನೇ ಬೇಕು.
okay, thank you sir, thank you,
ಹಾ ಸುದೀಪ್ ಸರ್ ಡೈಲಿ ವರ್ಷ ವರ್ಷ ನೋಡ್ತೀವಿ. ಗಿಲ್ಲಿ ನೋಡಕ್ಕಾಗತ್ತ? ಬರೋ ವರ್ಷ ನೆಕ್ಸ್ಟ್ ವರ್ಷ ನೋಡಕ್ಕಾಗಲ್ಲ.
ಸೂಪರ್, ಸಖತ್ ಮಾತಾಡಿದೆ.
thank you.
All the best.
ಹಾ.